ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಸಾಹಿತ್ಯ ಮನೆ ಬಿಟ್ಟು ಹೋಗ್ತದಾಳ ಅಥವಾ ಮನೆ ಬಿಟ್ಟು ಹೋಗೋಕ್ಕೂ ಮುನ್ನ ಕರ್ಣ ಸಾಹಿತ್ಯ ಹೋಗೋದನ್ನು ತಡೀತಾನ? ಜೊತೆಗೆ ನಿಜವಾಗ್ಲೂ ಕೂಡ ಇಲ್ಲಿ ಕರ್ಣ ನಳಿನವ್ರ ಮೇಲೆ ಕಲ್ಲು ಎತ್ತಾಕ ಬಿಟ್ನ ಆಗತ್ತೇನು? ಈ ಕಡೆ ಅರುಂಧತಿ ಅವರು ಏನು ಮಾಸ್ಟರ್ ಪ್ಲ್ಯಾನ್ ಮಾಡಿದಾರೆ? ಅವರ ಮಾಸ್ಟರ್ ಪ್ಲ್ಯಾನ್ ವರ್ಕ್ ಆಯಿತಾ? ಮೈಂಡ್ ಗೇಮ್ ಸಕ್ಸಸ್ ಆಯಿತಾ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅರುಂಧತಿ ತುಂಬಾ ಖುಷಿಯಾಗಿದ್ದಾರೆ, because ಇವತ್ತು ಮಗ ಬಂದೇ ಬರ್ತಾನೆ ಅಂತ ಹೇಳ್ತಿದ್ದಾರೆ. ಆದರೆ ಅರುಂಧತಿ ಅವ್ರಿಗೆ ರಾಜೇಂದ್ರ ಅವರು ಮನೆಯವ್ರು ಎಲ್ಲರೂ ಕೂಡ ನೀನು ಅನ್ಕೊಂಡಾಗೆ ಆಗಲ್ಲ, ಕರ್ಣ ಏನು ಮಾಡ್ದ ಅಂತ ಗೊತ್ತಿದೆ ಅಲ್ವಾ, ಬೆಡ್ ಮೇಲೆ ಇದ್ದರೂ ಕೂಡ ಸಾಹಿತ್ಯಗೆ ಈ ರೀತಿ ಆಗಿದೆ ಅಂದ ತಕ್ಷಣ ಎದ್ದು ಹೋದ್ಯಾ ನೋಡಿದ್ಯಾ, ಆಮೇಲೆ ಅವ್ನ ಮನೆಗೆ ಬಂದ ಇಲ್ಲ ತಾನೆ, ನಾನು ಅಂದ್ಕೊಂಡಿರೋ ಕೆಲಸ ಮಾಡುವ ತನಕ ನನ್ನ ಮನೆಗೆ ಬರೋದಿಲ್ಲ ಅಂತ ಹೇಳಿದ್ಮೇಲೆ ಅವ್ನ ಮನೆಗೆ ಬರ್ತಾನೆ ಅಂತ ಹೇಗೆ ಅನ್ಕೋತಿದ್ಯಾ, ಕರ್ಣ ಏನು ಅನ್ನೋದು ನಿನಗೆ ಗೊತ್ತಿಲ್ವಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಡುಮ್ಮು ಅವ್ರು ಕೂಡ ಹೌದು, ನಮ್ಮ ಕರ್ಣ ಯಾವತ್ತೂ ಅಂದ್ಕೊಂಡಿದ್ದನ್ನು ಮಾಡದೆ ವಾಪಸ್ ಮನೆಗೆ ಬರೋನೇ ಇಲ್ಲ, ಅವ್ನ ಕೆಲಸ ಮಾಡಿ ಮುಗಿಸೇನೆ ನಮ್ಮ ಬ್ರೋ ಮನೆಗೆ ಬರೋದು ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಅರುಂಧತಿ ಅವ್ರು ಮಾತ್ರ ಇಲ್ಲ ಅಂತ ಹೇಳಿದ, ಖಂಡಿತ ನನ್ನ ಮಗ ಇವತ್ತು ಮನೆಗೆ ಬಂದೇ ಬರ್ತಾನೆ ಅಂತ ತುಂಬ ಹೋಪ್ಸಲ್ಲಿದ್ದಾರೆ. Because ಸಾಹಿತ್ಯ ಬಳಿ ಅವರು ಕೇಳಿದಂಥ ಆ ಒಂದು ಮಾತನ್ನು ಸಾಹಿತ್ಯ ನಡೆಸ್ಕೊಡ್ತಾಳೆ ಅನ್ನೋ ನಂಬಿಕೆ. ಹಾಗಿದ್ರೆ ಅರುಂಧತಿ ಅವರು ಏನು ಕೇಳಿದ್ರು ಅಂದರೆ ಅಲ್ಲಿ ಸಾಹಿತ್ಯಗೆ ಸೆರಗು ಹೊಡ್ಡಿ ನನ್ನ ಮಗ ನನ್ನ ಮನೆಗೆ ಬರುವ ಹಾಗೆ ಮಾಡಬೇಕು, ಅದು ಸಾಧ್ಯ ಇರೋದು ನಿನ್ನಿಂದ ಮಾತ್ರ, ಯಾಕಂದರೆ ಮನೆಯಲ್ಲಿ ಇರೋದೇ ನಿನ್ನ ಕಾರಣಕ್ಕೆ ಅಂದಮೇಲೆ ನೀನು ಹೇಳಿದ್ರೆ ಖಂಡಿತ ಅವ್ನು ನಿಮ್ಮ ಮನೇಲಿ ಇರೋದಿಲ್ಲ ಅಂತ ಹೇಳಿರ್ತಾರೆ. Because ಸಾಹಿತ್ಯ ಹತ್ರ ಮಾತು ತಗೊಂಡಿರ್ತಾರೆ, ಪ್ರಮಾಣ ಮಾಡಿರ್ತಾಳೆ ಸಾಹಿತ್ಯ ಕೂಡ. ಅದೇ ಕಾರಣಕ್ಕೆ ಇಲ್ಲಿ ತುಂಬಾ ಹೋಪ್ಸಲ್ಲಿದ್ದಾರೆ ಅರುಂಧತಿಯವರು, ನನ್ನ ಮಗ ಬಂದೇ ಬರ್ತಾನೆ ಅಂತ. ನಂತರ ಪಾಪ ಮಜ್ಜಿಗೆ ಅವನಿಗೆ ಹುಳಿದು ಏನೇನು ಇಷ್ಟ, ಸ್ವೀಟ್ ಇಷ್ಟ ಎಲ್ಲವನ್ನೂ ಕೂಡ ಮಾಡಿ ಪಾಪಮ್ಮ ಅವನಿಗೆ ಇದ್ರ ಪುಂಕ ಅದು ಇದು ಏನೇನು ಎಷ್ಟು ಇಷ್ಟ ತಿಂಡಿಗಳಿದೆಯೋ ಎಲ್ಲನೂ ಕೂಡ ಹೇಳ್ತಾರೆ. ನಾನೇ ನಿಮಗೆ ಹೇಳೋ ಅವಶ್ಯಕತೆ ಇಲ್ಲ, ನಿಮಗೆ ಏನು ಅವ್ನಿಗೆ ಇಷ್ಟ ಇದೆ ಇಲ್ಲ ಅನ್ನೋದು ಎಲ್ಲವೂ ಕೂಡ ಗೊತ್ತಿದೆ, ನಿಮ್ಮ ಕೈಯಲ್ಲಿ ಮಾಡಿದ್ರೆ ಅವನಿಗೆ ತುಂಬಾ ರುಚಿಸುತ್ತೆ, ದಯವಿಟ್ಟು ಮಾಡಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ಅರುಂಧತಿಯವರು ಮಗ ಬರ್ತಾನೆ ಅಂತ ಅಂದ್ಕೊಂಡಿದ್ದಾರೆ. ಅದರ ಜೊತೆಗೆ ಈ ಕಡೆ ನಳಿನ ಅವರು ಮತ್ತೆ ಗ್ರೀಷ್ಮ ಇಬ್ಬರು ಕೂಡ ಮಾತಾಡ್ಕೋತಿದ್ದಾರೆ. ಏನು ಮಾಡೋದು, ಯಾವ ಹಣೆ ಬರ, ನಮ್ಮ ಮನೇಲೇ ನಾವು ಕರ್ಣನ್ ಪರ್ಮಿಷನ್ ತೊಗೊಂಡು ನೀರು ಕುಡಿಯೋದು ಎಲ್ಲನೂ ಕೂಡ ಮಾಡಬೇಕಾ, ಈ ನೀರು ಕುಡಿಯೋಕ್ಕೂ ಹೆದರ್ಕೋಬೇಕಾ, ಇದ್ಯಾವ್ದಪ್ಪ ಹಣೆ ಬರ ನಮಗೆ, ಯಾವತ್ತು ನಮ್ಮ ಮನೆಯಿಂದ ತೊಲಗಿ ಹೋಗ್ತಾನೋ, ಯಾವತ್ತು ನಮಗೆ ಈ ಒಂದು ಕಷ್ಟದಿಂದ ಬಿಡುಗಡೆ ಸಿಗುತ್ತೋ ಅಂತ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಸಾಹಿತ್ಯ ಏನು ಮಾಡಲಿ, ಅರುಂಧತಿ ಆಂಟಿಗೆ ಮಾತು ಕೊಟ್ಟಿದ್ದೀನಿ ಕರ್ಣವ್ರನ್ನ ಕಳಿಸ್ತೀನಿ ಅಂತ, ಆದರೆ ಇಲ್ಲಿ ಕರ್ಣವ್ರು ನೋಡಿದ್ರೆ ಹೋಗೋದೇ ಇಲ್ಲ ಅಂತಿದ್ದಾರೆ. ಹೇಗೆ ಈ ಮಾತನ್ನು ಉಳಿಸ್ಕೊಳ್ಳಿ, ಅವ್ರು ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟು ಹೋದರು ಅಂತ ಯೋಚನೆ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಗ್ರೀಷ್ಮ ಮತ್ತು ನಳಿನ ಮಾತಾಡ್ತಿರುವುದನ್ನು ಕೇಳಿಸ್ಕೊಂಡ್ಬಿಡ್ತಾಳೆ ಸಾಹಿತ್ಯ. ಆ ಕಡೆ ಗ್ರೀಷ್ಮ ಅಂತೂ, ಅಮ್ಮ ಕರ್ಣ ಇಲ್ಲಿ ಎಷ್ಟು ದಿನ ಇರ್ತಾನೋ ಅಲ್ಲಿವರೆಗೂ ನಮಗಿದು ತಪ್ಪಿದ್ದಲ್ಲ, ಕರ್ಣ ಈ ಮನೆಯಿಂದ ಹೋಗಬೇಕು ಅಂದರೆ ಸಾಹಿತ್ಯ ಅಕ್ಕ ಈ ಮನೆಯಿಂದ ಹೋಗಬೇಕು. ಕರ್ಣ ಹೇಳಿದ ಮಾತನ್ನ ನೀನು ಕೇಳಿಸ್ಕೊಳ್ಳಿಲ್ವಾ? ಏನು ಹೇಳ್ದ ನೋಡು ಕರ್ಣ, ಸಾಹಿತ್ಯವರು ಮದುವೆ ಆಗೋ ತನಕ ಯಾವುದೇ ಕಾರಣಕ್ಕೂ ಏನೇ ಮಾಡಿದ್ರು ನಾನು ಈ ಮನೆಯಿಂದ ಹೋಗೋದಿಲ್ಲ ಅಂತ ಹೇಳ್ದ. ಇದಕ್ಕೆಲ್ಲ ಪರಿಹಾರ ಏನು? ಸಾಹಿತ್ಯ ಮನೆ ಬಿಟ್ಟ ಹೋದರೆ ಕರ್ಣ ಯಾಕಿಲ್ಲಿರ್ತಾನೆ, ಕರ್ಣ ಕೂಡ ಹೋಗೇ ಹೋಗ್ತಾನೆ ಅನ್ನೋ ಮಾತನ್ನ ಹೇಳಿದ ತಕ್ಷಣ ಸಾಹಿತ್ಯಗೆ ತುಂಬ ಹರ್ಟ್ ಆಗುತ್ತೆ. ತನ್ನ ತಂಗಿ ತನ್ನ ಮನೆ ಬಿಟ್ಟು ಹೋಗಬೇಕು ಅಂತ ಮಾತಾಡ್ತಿದ್ದಾಳೆ ಅಂತ ಅದ್ರ ಬಗ್ಗೆನೇ ತುಂಬ ಎಮೋ ಎಮೋಷ್ನಲ್ ಆಗ್ತಿದ್ದಾಳೆ, ಅದನ್ನೇ ನೆನಪು ಮಾಡ್ಕೋತಿದ್ದಾಳೆ. ಆದರೂ ಕೂಡ ನಿಜ ಅಲ್ವಾ, ಅವ್ರು ಹೇಳಿದ್ದು ಏನೂ ಕೂಡ ತಪ್ಪಿಲ್ಲ ಅಲ್ವಾ? ಈ ಮನೇಲಿ ಕರ್ಣನಿಂದ ಏನೂ ಕೂಡ ಆಗ್ತಿಲ್ಲ, ಏನೇ ಆಗ್ತಿರೋದು ಕೂಡ ನನ್ನಿಂದಾನೆ ನನ್ನಿಂದಾನೇ ಇಷ್ಟೆಲ್ಲ ಆಗ್ತಿರೋದು. ನಿಜ ಹೇಳಬೇಕು ಅಂದರೆ ಈ ಮನೆಯವ್ರಿಗೆ ತೊಂದರೆ ಆಗ್ತಿರೋದು ನನ್ನಿಂದ. ಗ್ರೀಷ್ಮ ಸರಿಯಾಗೇ ಹೇಳಿದ್ದು, ನಾನು ಈ ಮನೆಯಿಂದ ಹೋದರೆ ಖಂಡಿತ ಎಲ್ಲ ಕೂಡ ಪರಿಹಾರ ಆಗತ್ತೆ. ಅರುಂಧತಿ ಆಂಟಿಗೆ ಕೊಟ್ಟಿರೋ ಮಾತು ಕೂಡ ಉಳಿಯತ್ತೆ. ಅರುಂಧತಿ ಆಂಟಿ ಸರಿಕೊಟ್ಟಿ ನನ್ನ ಹತ್ರ ಬೇಡ್ಕೊಂಡ್ರು, ನನ್ನ ಮಗನ ಕಳಿಸ್ಕೊಡು, ಅದು ನಿನ್ನಿಂದ ಸಾಧ್ಯ ಅಂತ. ನಿಜ, ಗ್ರೀಷ್ಮ ಹೇಳ್ದಾಗೆ ನಾನು ಈ ಮನೆ ಬಿಟ್ಟು ಹೋದರೆ ಖಂಡಿತ ಕರ್ಣ ಯಾವುದೇ ಕಾರಣಕ್ಕೂ ಕೂಡ ಈ ಮನೇಲಿ ಇರೋದಿಲ್ಲ. ಆ ನಂತರ ಅರುಂಧತಿ ಅಮ್ಮಂಗೆ ಕೊಟ್ಟಿರೋ ಮಾತು ಕೂಡ ಉಳಿಸ್ಕೊಂಡಂಗೆ ಆಗತ್ತೆ ಅಂತ ಸಾಹಿತ್ಯ ನಿರ್ಧಾರ ಮಾಡ್ತಾಳೆ. ನಂತರ ನಳಿನ ಮತ್ತು ಗ್ರೀಷ್ಮ ಹಾಲಲ್ಲಿ ಮಲ್ಕೊಂಡಿದ್ದಾರೆ. ಇಲ್ಲಿ ಕರ್ಣ ಬರ್ತಾನೆ. ಕರ್ಣ ಕೈಯಲ್ಲಿ ದೊಡ್ಡ ಕಲ್ಲನ್ನು ಇಟ್ಕೊಂಡು ಬಂದಿದ್ದಾನೆ, ಮಲಗಿರೋರ್ ಮೇಲೆ ಎತ್ತಾಕ್ಬಿಡೋಣ ಅಂತ. ಈ ಕಡೆ ನಳಿನವ್ರಿಗೆ ಎಚ್ಚರ ಆಗ್ಬಿಡುತ್ತೆ. ಕರ್ಣನ ನೋಡಿದೆ ಗಾಬರಿ ಬಿಡ್ತಿದ್ದಾರೆ. ಬೇಡ ಕರ್ಣ ಬೇಡ, ದಯವಿಟ್ಟು ಬೇಡ, ಏನೂ ಮಾಡಬೇಡ, ಏನೂ ತಪ್ಪಾಗೋಯ್ತು ಕರ್ಣ, ದಯವಿಟ್ಟು ನಮ್ಮನ್ನು ಸಾಯಿಸ್ಬೇಡ ಅಂತ ಹೇಳ್ತಿದ್ರೆ ಹೇಗೆ ಕ್ಷಮಿಸೋಕ್ಕಾಗುತ್ತೆ ನಿಮ್ಮನ್ನ? ಟಾ ಕತ್ಲೆಗೆ ಟಾರ್ಚ್ ಹಿಡಿದ್ರೆ ಪರವಾಗಿಲ್ಲ ಅನ್ಬಹುದು, ಅದನ್ನು ಬಿಟ್ಬಿಟ್ಟು ನೀವು ಸೂರ್ಯನ ಬೆಳಕಿನ ಮಧ್ಯೆನೇ ಟಾರ್ಚ್ ಹಿಡಿತೀರಾ ಅಂದರೆ ಅದನ್ನು ಒಪ್ಕೊಳ್ಳೋಕ್ಕಾಗತ್ತಾ? ಸಾಹಿತ್ಯವ್ರ ಮೊಬೈಲ್ ಬಿಸಾಕಿದ್ರೆ ಅಂದರೆ ತಡ್ಕೊಳ್ಬಹುದು, ಅದನ್ನು ಹೋಗಿ ಹುಡುಕಿದ್ರೆ ಏನೋ ಆಯಿತು ಪರವಾಗಿಲ್ಲ, ಆದರೆ ಊಟಕ್ಕೆ ವಿಷ ಹಾಕ್ತೀನಿ ಅಂದರೆ ಸಹಿಸ್ಕೊಳ್ಳೋಕ್ಕಾಗತ್ತಾ? ಅದನ್ನು ತಡ್ಕೊಳಕ್ಕಾಗತ್ತಾ? ಈ ಕರ್ಣ ಈ ಕರ್ಣನ್ನೇ ಸಾಯಿಸೋಕೆ ಮುಂದಾದ್ರಿ ನೀವು, ನನ್ನನ್ನು ಸಾಯಿಸೋಕೆ ಮುಂದಾದರೂ ನಿಮ್ಮನ್ನು ಉಳಿಸ್ತೀನಿ ಅಂದ್ಕೊಂಡಿದ್ರ? ಇಲ್ಲ, ಯಾವುದೇ ಕಾರಣಕ್ಕೂ ನಿಮ್ಮನ್ನು ಉಳಿಸೋ ಮಾತೇ ಇಲ್ಲ, ನಿಮ್ಮನ್ನು ಮುಗಿಸ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಕರ್ಣ, ನೀನು ಕಾಲಿಟ್ಕೋತೀನಿ, ದಯವಿಟ್ಟು ನಮ್ಮನ್ನು ಸಾಯಿಸ್ಬೇಡ ಕಣಪ್ಪ ಅಂತ ನಳಿನವರು ರಿಕ್ವೆಸ್ಟ್ ಮಾಡ್ಕೋತಿದ್ರು ಕೂಡ ಇಲ್ಲಿ ಕರ್ಣ ಎತ್ತಾಕೆ ಬಿಡ್ತಾನೆ. ಕಲ್ಲನ್ನ ತಕ್ಷಣ ಚೀರ್ಕೊಂಡ್ಬಿಡ್ತಾರೆ ನಳಿನವರು. ತಕ್ಷಣ ಗ್ರೀಷ್ಮ ಎದ್ದಿದೆ, ಏನಾಯಿತು ಅಂದ ತಕ್ಷಣ ಗ್ರೀಷ್ಮನು ತೆಳ್ಬಿಡ್ತಾರೆ. ಏನಮ್ಮ ಆಯಿತು ನಿನಗೆ ಅಂದಾಗ ಕರ್ಣ ನಮ್ಮನ್ನು ಸಾಯಿಸೋಕೆ ಬಂದ ಕಣೆ ಅಂದಾಗ ಕನ್ಸಮ್ಮ ಏನಮ್ಮ ನನ್ನ ಕೂಡ ದಬ್ಬಿಟ್ಟಿಯಲ್ಲ ನೀನು ಆ ಕಡೆ ಅಂದಾಗ, ಅಯ್ಯೋ ಇಲ್ಲ ಕಣೆ, ಇದು ಕನಸು ನನ್ಸು ಅಂತ ಗೊತ್ತಾಗ್ತಿಲ್ಲ, ಕರ್ಣನ ಮೇಲೆ ಕಲ್ಲೆತ್ತಾಕ್ಬಿಟ್ಟ ಗೊತ್ತಾ ಅಂತ ಅನ್ಕೋತಿರ್ತಾರೆ. ನಂತರ ಗ್ರೀಷ್ಮ ಮಲ್ಕೋತಿದ್ದಾಗೆ ಇಲ್ಲಿ ಕರ್ಣ ಏನು ಮಾಡ್ತಿದ್ದಾನೆ, ಮಲ್ಕೊಂಡಿದ್ದಾನೋ ಇಲ್ವೋ ಅಥವಾ ಇದು ನಿಜಾನೇ ಆಗಿರ್ಬೋದೇನೋ ತಿಳ್ಕೊಂಡು ಬರೋಣ ಅಂತ ರೂಮ್ಗೆ ಹೋಗ್ತಾರೆ. ಬಟ್ ಕರ್ಣ ಆರಾಮಾಗಿ ಮಲ್ಕೊಂಡಿರ್ತಾರೆ. ಹಾಗಿದ್ರೆ ಇದು ಕನ್ಸಪ್ಪ, ಅಯ್ಯೋ ನಿಜ ಆಗದಿರೋ ಮಾಡಪ್ಪ ಅಂತ ನಳಿನವರು ಬಂದು ಮಲ್ಕೋತಾರೆ. ನಂತರ ಅರುಂಧತಿಯವರು ಈಗ ಬರ್ತಾನೆ ಆಗ ಬರ್ತಾನೆ ಅಂತ ವೇಟ್ ಮಾಡ್ತಿದ್ರೆ ಅಲ್ಲಿ ರಾಜೇಂದ್ರ ಅವರ ತಂಗಿ ಮಗಳು ಬಂದಿದ್ದೆ. ಅತ್ತೆ ಊಟ ಮಾಡಿ ಸ್ವಲ್ಪ ಅಂದಾಗ, ಇಲ್ಲ ಇಲ್ಲ, ನನ್ನ ಕರ್ಣ ಬಂದಮೇಲೆ ಅವನ ಜೊತೆ ಒಟ್ಟಿಗೆ ಮೂರು ಹೊತ್ತಿನ ಊಟ ಸೇರಿಸಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ.
ನಿಜವಾಗ್ಲೂ ಕರ್ಣ ಬರಲ್ಲ ಅತ್ತೆ ಅಂತ ಹೇಳಿ ಡುಮ್ಮು ಕೂಡ ಹೇಳ್ತಿದ್ದಾರೆ, ರಾಜೇಂದ್ರ ಅವ್ರು ಕೂಡ ಹೇಳ್ತಿದ್ದಾರೆ. ಈ ಕಡೆ ಅವ್ನು ಯಾವತ್ತೂ ಕೂಡ ಸೋತು ಬಂದಿದ್ದ ಮಾತೇ ಇಲ್ಲ, ಅವನು ಅನ್ಕೊಂಡಿದ್ದನ್ನ ಸಾಧಿಸೇ ಬರೋದು ಅಂತ ಡುಮ್ಮು ಹೇಳ್ತಾರೆ. ಈ ಕಡೆ ಅರ್ಥ ಮಾಡ್ಕೋ ಅರುಂಧತಿ ಅಂತ ಗಂಡ ಕೂಡ ಹೇಳ್ತಿದ್ದಾರೆ ರಾಜೇಂದ್ರ ಅವರು. ಆದರೆ ಇವತ್ತು ಅವನು ಸೋತು ಬಂದೇ ಬರ್ತಾನೆ ಅಂತ ಅರುಂಧತಿ ಅವರು ಹೇಳ್ತಾರೆ. ಈ ಮಾತು ಎಲ್ರಿಗೂ ಕೂಡ ಶಾಕ್ ಕೊಡುತ್ತೆ. ನಂತರ ಇಲ್ಲಿ ಸಾಹಿತ್ಯ ನಿರ್ಧಾರ ಮಾಡಿದ್ದಾರೆ, ಲೆಟರ್ ಬರೆದಿಡ್ತಾಳೆ. ಜೊತೆಗೆ ತನ್ನ ಅಪ್ಪನ ಫೋಟೋ ತಗೊಂಡು ಬ್ಯಾಗನ್ನು ತಗೊಂಡು ತನ್ನ ಚಿಕ್ಕಪ್ಪ ಮತ್ತು ತಾತನ ಹತ್ರ ಬಂದು, ನನಗೆ ಅರ್ಥ ಆಗುತ್ತೆ ನಿಮ್ಗೆ ಎಷ್ಟು ಬೇಜಾರಾಗುತ್ತೆ ಅಂತ, ಆದರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನೀವು ಯಾವತ್ತೂ ಚೆನ್ನಾಗಿರಬೇಕು, ನನ್ನಿಂದ ನಿಮಗೆ ತೊಂದರೆ ಆಗೋದು ನನಗಿಷ್ಟ ಇಲ್ಲ ಅಂತ ಹೇಳಿ ಅವರ ಆಶೀರ್ವಾದ ತಗೋತಾಳೆ. ನಂತರ ನಳಿನ ಅವರು ಹಾಗೆ ಗ್ರೀಷ್ಮ ಹತ್ರ ಬಂದು, ನಿಮಗೆ ನಾನು ಇನ್ನು ಮುಂದೆ ತೊಂದರೆ ಕೊಡೋದಿಲ್ಲ, ನೀವು ಯಾವತ್ತೂ ಕೂಡ ಚೆನ್ನಾಗಿರಬೇಕು, ನನ್ನ ನಿಮ್ಮ ಬಗ್ಗೆ ಯಾವುದೇ ರೀತಿ ಬೇಸರ ಇಲ್ಲ ಅಂತ ಹೇಳಿ ಅವರನ್ನ ಕೂಡ ನೋಡಿಕೊಂಡು ಸ್ವರೂಪ್ ಹತ್ರ ಹೋಗ್ತಾರೆ. ಸ್ವರೂಪ್ ಕೂಡ ಮಲ್ಕೊಂಡಿರ್ತಾನೆ. ಸ್ವರೂಪ್, ನೀನು ನನಗೆ ಎಷ್ಟು ಇಷ್ಟಪಡ್ತೆ ಅಂತ ಗೊತ್ತು, ನನಗೆ ಯಾವತ್ತೂ ನೀನು ಚೆನ್ನಾಗಿರಬೇಕು ಅಂತಾನೆ ಆಸೆ ಪಡ್ತೀನಿ, ಯಾವತ್ತೂ ನಿನ್ನ ಅಕ್ಕನ ಆಶೀರ್ವಾದ ನಿನ್ನ ಮೇಲಿರುತ್ತೆ, ನೀನು ಜೀವನದಲ್ಲಿ ಎತ್ತರಕ್ಕೆ ಬೆಳಿ, ನನ್ನಿಂದ ನಿಮ್ಗೆ ಯಾರಿಗೂ ತೊಂದರೆ ಆಗೋದು ಬೇಡ, ಚೆನ್ನಾಗಿರಬೇಕು ನೀವೆಲ್ಲ ಅಂತ ಹೇಳಿ ಎಲ್ಲರನ್ನೂ ಕೂಡ ನೋಡಿಕೊಂಡು, ಅಪ್ಪ ನನಗೆ ಅರ್ಥ ಆಗತ್ತೆ, ನಾನು ತಪ್ಪು ಮಾಡ್ತಿರಬಹುದು ಅಂತ, ಆದರೆ ನನಗೆ ಬೇರೆ ಯಾವುದೇ ದಾರಿ ಇಲ್ಲ ಅಪ್ಪ, ಈ ಮನೆ ಬಿಟ್ಟು ಹೋಗೋದೊಂದೇ ಇರೋ ದಾರಿ, ಯಾಕಂದರೆ ನನ್ನಿಂದ ಈ ಮನೆಯವ್ರಿಗೆ ಎಲ್ರಿಗೂ ಕೂಡ ತೊಂದರೆ ಆಗುತ್ತೆ, ಈ ಮನೆಯಿಂದ ಹೋದರೆ ಎಲ್ಲ ಪರಿಹಾರ ಕೂಡ ಆಗತ್ತಪ್ಪ ಅಂತ ಹೇಳಿ ಸಾಹಿತ್ಯ ಈ ಮನೆ ಋಣ ನನಗೆ ಮುಗೀತು ಅಂತ ಹೇಳಿ ಬಾಗ್ಲು ಹಾಕ್ಕೊಂಡು ಫೈನಲಿ ಹೊರಗಡೆ ಬಂದೇ ಬಿಟ್ಲು. ಆದರೆ ಇಲ್ಲಿ ಸಾಹಿತ್ಯ ಏನೋ ಮನೆ ಬಿಂದ ಹೋದ್ಲು, ಆದರೆ ಆ ಕಡೆ Arundhati master mind master plan work ಆಗ್ತದೆ. ಹಾಗಿದ್ರೆ ಅರುಂಧತಿ ಅವರು ಇಲ್ಲಿ ಸಾಹಿತ್ಯನ ಇಕ್ಕಟ್ಟಿಗೆ ಸಿಲುಕಿಸಿ ಇಲ್ಲಿ ಕರ್ಣನ ತನ್ನ ಮನೆಗೆ ಕರೆಸ್ಕೊಳ್ಳೋ ಹಾಗೆ ಮಾಡ್ತಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ಸಾಹಿತ್ಯ ಮನೆ ಬಿಟ್ಟು ಹೋಗ್ತಿದ್ದಾಳೆ. ಇಲ್ಲಿ ನಿಜವಾಗ್ಲೂ ಕೂಡ ಅರುಂಧತಿ ಕಾವೇರಿಯವ್ರ ಥರನೇ ಇಲ್ಲಿ ಕರ್ಣನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾರ. ಅದೇ ಕಾರಣಕ್ಕೆ ಈ ರೀತಿ ಮೈಂಡ್ಗೆ ಮಾಡೋದ್ರ ಮುಖಾಂತರ ಇಲ್ಲಿ ಸಾಹಿತ್ಯನೇ ಕರ್ಣನ ಮನೆಯಿಂದ ಕಳಿಸ್ಬೇಕು ಅನ್ನೋ ರೀತಿ ಪ್ಲಾನ್ ಮಾಡಿದ್ರ. ಇಲ್ಲಿ ಅರುಂಧತಿ ಅವ್ರಿಗೆ ಕಾವೇರಿ ಅವ್ರ ಥರ ತುಂಬಾನೇ ಪೊಸೆಸಿವ್ನೆಸ್ ಇದೆಯಾ ಕರ್ಣನ ಮೇಲೆ, ಅಥವಾ ಅದು ನಿಜವಾದ ಪ್ರೀತಿನ, ಅಥವಾ ಭಾನುಮತಿ ಥರ ನಾಟಕ ಏನಾದರೂ ಮಾಡ್ತಿದ್ದಾರೆ ಕರ್ಣನ ವಿಷಯದಲ್ಲಿ ಅನ್ನೋದನ್ನ ನಾವು ಮುಂದೆ ಕತೆ ಹೋಗ್ತಾ ಹೋಗ್ತಾನೆ ತಿಳ್ಕೊಬಹುದು. ಆದರೆ ಈಗ ಅವರು ಮೈಂಡ್ಗೆ ಮಾಡಿದಂತೂ ನಿಜ. ಹಾಗಿದ್ರೆ ಏನಾಗತ್ತೆ, ಇಲ್ಲಿ ಸಾಹಿತ್ಯ ಮನೆ ಬಿಟ್ಟು ಹೋದ ತಕ್ಷಣ ಕರ್ಣ ಮನೆಗೆ ಹೋಗ್ಬಿಡ್ತಾನೆ? ಖಂಡಿತ ಇಲ್ಲ. ಸಾಹಿತ್ಯನ ಲೆಟರನ್ನ ಓದಿ ಹುಡ್ಕೊಂಡು ಹೋಗ್ತಾನೆ. ಆದರೆ ಹುಡ್ಕೊಂಡು ಹೋದ ಕರ್ಣನಿಗೆ ಸಾಹಿತ್ಯ ಸಿಗ್ತಾಳ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.